ಅತ್ತಿಗೆಮ್ಮ,
ಮೈದನ, ಯಾವಾಗ ಬಂದೆಪ್ಪ ಬೆಂಗಳೂರಿಂದ?
ಬೆಂಗಳೂರಿಂದ ಇದಕ್ಕೆ ತಾನೆ ಬಂದೆ. ಅಣ್ಣ ಇಲ್ಲಮ್ಮ, ಕಾಣ್ತಾನೆ ಇಲ್ಲ.
ಹಾ, ನೆನೆಸುವಷ್ಟರಲ್ಲಿ ಬಂದೇ ಬಿಟ್ರು.
ಯಾವಾಗ ಬಂದಪ್ಪ ಬೆಂಗಳೂರಿಂದ?
ಇದಕ್ಕೆ ತಾನೆ ಬಂದೆ ಅಣ್ಣ. ಯಾಕಣ್ಣ ಕಬ್ಬು ಸುಟ್ಟ ವಿಷಯ ತಿಳಿಸ್ಲಿಲ್ಲ ನೀ ನನಗೆ?
ಅದು ಆ ವಿಷಯ ಹೇಳಿದ್ರೆ ನಿನಗೆ ಎಲ್ಲಿ ಓದೋದಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳಿಲ್ಲಪ್ಪ.
ಸ್ನೇಹಿತರು ಫೋನ್ ಮಾಡಿದ್ರು, ತೋಟದಲ್ಲಿ ಕಬ್ಬು ಸುಟ್ಟಿರೋ ವಿಷಯ ಎಲ್ಲ ಸವಿಸ್ತರವಾಗಿ ನನಗೆ ಹೇಳಿದ್ರು. ಹಾಗೆ ಒಂದು ಉಪಾಯ ಹೊಳಿತು. ತಹಸೀಲ್ದಾರ್ ಆಫೀಸ್ಗೆ ಹೋಗಿ ವಿಚಾರಿಸಿದಾಗ ಸುಟ್ಟು ಹೋದ ಬೆಳೆಗೆ ಪರಿಹಾರ ಬರೆಯಂತೆ ಅಂತ ತಿಳಿಯಿತು.
ಅಂದ್ರೆ ಸುಟ್ಟು ಹೋದ ಬೆಳೆಗೆ ಪರಿಹಾರ ಸಿಗುತ್ತಾ?
ಹೌದಣ್ಣ, ಮುಖ್ಯಮಂತ್ರಿ ನಿಧಿಗಳಿಂದ ಪರಿಹಾರ ಬರುತ್ತೆ. ಆದ್ರೆ ಪರಿಹಾರಕ್ಕೆ ನಮ್ಮ ಸಂಪೂರ್ಣವಾದ ಒಪ್ಪಿಗೆ ಇದೆ ಅಂತ ನೀನೊಂದು ಅತ್ತಿಗೆ ಒಂದು ಸಹಿ ಮಾಡ್ಬೇಕಷ್ಟೇ.
ಖಂಡಿತ ಮಾಡ್ತೀವಪ್ಪ.
ಸರಿ,
ಒಂದು ಬುದ್ಧಿವಂತನಾಗಿ ಬಿಟ್ಟ, ಸುಟ್ಟು ಹೋದ ಬೆಳೆಗೆ ಪರಿಹಾರ ತಂದು ಕೊಟ್ಟ.
ಹೌದು ರೀ, ನನ್ನ ಮೈದುನ ವಿದ್ಯಾವಂತ. ನಾವು ಹೆಬ್ಬಟ್ನವರು, ನಮಗೇನು ಗೊತ್ತಾಗುದಿಲ್ಲ. ಆದ್ರೂ ನನ್ನ ಮೈದುನ ಮೇಲೆ ನನಗೆ ನಂಬಿಕೆ ಇತ್ತು ರೀ. ಆ ನಂಬಿಕೆ ಇವತ್ತು ನಿಜವಾಯ್ತು ರೀ, ನಿಜವಾಯ್ತು.
ಹೌದು ಸಾವಿತ್ರಿ, ಹೆತ್ತ ತಂದೆ ತಾಯಿಗೆ ಮಾತು ಕೊಟ್ಟಂತೆ ನನ್ನ ತಮ್ಮನೊಬ್ಬ ಈ ಊರಿಗೆ ಡಾಕ್ಟರ್ ಆಗಿ ಬಂದುಬಿಟ್ರೆ ಆ ಸಂತೋಷ ಮುಂದೆ ಯಾವ ಸಂತೋಷ ಇಲ್ಲ. ಹೇ ಕರ್ಮರಾಜ, ಏನೋ ಮಾಡ್ತಾ ಇದೀಯಾ?
ಸಿಗರೇಟ್ ಸೇತಾ ಇದ್ದೀನಿ.
ಮೈದುನ, ಸಿಗರೇಟ್ ಸೇದುದು ಕೆಟ್ಟ ಚಟ ಅಂತ ನಿನ್ಗೆ ಗೊತ್ತಿದ್ದು ಮತ್ತೆ ಸಿಗರೇಟ್ ಸೇತಾ ಇದ್ದೀಯಾ?
ಸಿಗರೇಟ್ ಸೇದೋದು ಕೆಟ್ಟ ಚಟ ಅಂತ ಯಾ ನನ್ನ ಮಗ ಹೇಳಿದ? ಏ ಧರ್ಮ್ಯ, ತಮ್ಮ ತಮ್ಮಂತ ಬಾಯಿಗೆ ಬೆಲ್ಲ ಇಟ್ಟು ಕರಳಿಗೆ ಕತ್ರಿ ಹಾಕಿದ ನಿನ್ನ ಕಂತ್ರಿ ಆಟ ನನಗೆಲ್ಲ ಗೊತ್ತಾಗೈತೆ. ಏನ್ ಮಾಡ್ದಿ ನೀನು? ತೋಟದಲ್ಲಿರುವ ಕಬ್ಬು ಸುಡ್ತು ಅಂತ ಸುಳ್ಳು ಹೇಳಿ ಆ ಕಬ್ಬನ್ನು ಕರೆದು ಫ್ಯಾಕ್ಟ್ರಿಗೆ ಕಳಿಸಿ ಆ ಫ್ಯಾಕ್ಟ್ರಿಯಿಂದ ಬಂದ ಹಣದಾಗಿ ಮಿಟಕ್ಲಾಡಿ ಕೊಳ್ಳಾಗ ಬಂಗಾರ ಪದಕ ಮಾಡಿಸಿ.
ಮೈದನ, ಏನ್ ಮಾತಾಡಕತ್ತೀಯ ನೀನು? ಏನ್ ಮಾತಾಡಕತ್ತೀನಿ ನೋಡಪ್ಪ, ಎಲ್ಲಿ ನಾವು ಮಕ್ಕಳು ಯೋಚನೆ ಕೂಡ ಮಾಡ್ಲಿಲ್ಲ. ಆದ್ರೂ ಈ ನಿನ್ನ ಪ್ರೀತಿ ಆತ್ಕೆಗೆ ಮಿಟ್ಟಕ್ಲಾಡಿ ಅಂತ ಕರಿತಾ ಇದ್ದೀಯಲ್ಲೋ.
ವಾವ್, ಶಬಾಷ್! ನಿನ್ನ ಹೊಟ್ಟೆಗ ಮಗು ಹುಟ್ಟಿದ್ರು ನನ್ನ ಮೇಲೆ ಪ್ರೀತಿ ಕಡಿಮೆ ಆಕತಿ ಅಂತ ಮಕ್ಕಳನ್ನ ಹಡಿದು ಬಿಟ್ಟೆ. ನೀನು ಮಕ್ಕಳ ಹಡಿದು ಬಿಟ್ಟಿದ್ದು ನನ್ನ ಮೇಲಿನ ಪ್ರೀತಿ ಕಡಿಮೆ ಆಕತಿ ಅಂತ ಅಲ್ಲ, ಮಕ್ಕಳ ಹುಡ್ಸೋ ಗಂಡಸ್ಥಾನ ನಿನ್ನ ಗಂಡಗಿಲ್ಲ.
ಹೇ, ಏನು ಮಾತಾಡ್ತಾ ಇದೀಯಾ? ನಾನು ನಿನ್ನ ಒಡ ಹುಟ್ಟಿದ ಅಣ್ಣ, ನನಗೆ ನನಗೆ ಗಂಡಸ್ತನ ಬದ್ದಲ್ ಹೇಳ್ತೀಯ?
ಹೌದು, ಗಂಡಸ್ತನವಿಲ್ಲದ ಷಂಡ ನನ್ನ ಮಗ ನೀನು.
ಅದಕ್ಕೆ ಅಲ್ವೇನೋ ನೀ ನನಗೆ ಮೋಸ ಮಾಡಿದ್ದು? ಇವತ್ತು ನಾನು ನಿನಗೆ ಪ್ರತಿಯಾಗಿ ಮೋಸ ಮಾಡಿದ್ದೀನಿ. ಇಷ್ಟೊತ್ತು ನೀನು ಬಾಂಡ್ ಪೇಪರ್ ಮೇಲೆ ಸಹಿ ಮಾಡಿದೀಯಲ್ಲ, ಆ ಬಾಂಡ್ ಪೇಪರ್ ಅಲ್ಲಿ ಬರೆದಿದ್ದು ಪರಿಹಾರ ಅಂತಲ್ಲ.
ಮತ್ತೆ
ಈ ಮನೆಯ ನಾನು ನಿನ್ನ ಹೆಸರಲ್ಲಿರುವ ಮೂರು ಎಕರೆ ಜಮೀನನ್ನ ನನಗೆ ಬಿಟ್ಟು ಕೊಟ್ಟಿನಿ ಅಂತ. ಈ ಕ್ಷಣದಿಂದ ನಿಮ್ಮಿಬ್ಬರಿಗೂ ನನ್ನ ಮನೆಯಲ್ಲಿ ಜಾಗ ಇಲ್ಲ.
ಹೊಡಿಯಪ್ಪ, ಹೊಡೆಯೋದನ್ನ ಯಾಕೆ ನಿಲ್ಲಿಸ್ಬಿಟ್ಟೆ? ಹೊಡೆಯೋ ಹೊಡೆಯೋ, ಈ ಜೀವ ಹೋಗುವವರೆಗೆ ಹೊಡೆಯೋ. ಹೀಗೆ ಕೈಯಾರೆ ತುತ್ತು ಮಾಡಿ ಉಣಿಸಿ ನನ್ನ ತಮ್ಮ ದೊಡ್ಡ ಡಾಕ್ಟರ್ ಆಗ್ಬೇಕಂತ ಕನಸು ಕಟ್ಟಿದ್ನಲ್ಲ, ಇವತ್ತು ನನ್ನ ಜನ್ಮ ಸಾರ್ಥಕ ಆಯ್ತಪ್ಪ, ನನ್ನ ಜನ್ಮ ಸಾರ್ಥಕ ಆಯ್ತು. ಅಲ್ಲಪ್ಪ, ಈ ನಿನ್ನಲ್ಲ ನಿನ್ಗೋಸ್ಕರ ಪ್ರಾಣನೂ ಕೊಡೋಕ್ ಸಿದ್ದಿದ್ದೆ. ಅಣ್ಣ, ನನಗೆ ಆಸ್ತಿ ಬೇಕು ಅಂತ ಹೇಳಿದ್ರೆ ನಾನೇ ಬರೆದು ಕೊಟ್ಟು ಬಿಡ್ತಿದ್ನಲ್ಪ. ಇಷ್ಟೊಂದು ಹೊಡೆದು ಬಡದು ಯಾಕೋ ಕಷ್ಟ ಪಡ್ತಾ ಇದ್ದೀನಿ.
ಅಂತ ಕಂತೆ ಸಂತ ಪುರಾಣಗಳನ್ನ ಬಿಚ್ಚಿಟ್ಟು ನನ್ನ ಮನಸ್ಸನ್ನ ಬದಲಾಯಿಸೋದಕ್ಕೆ ನೋಡ್ಬೇಡ. ಆದಷ್ಟು ಬೇಗ ಇವಳನ್ನ ಕಟ್ಕೊಂಡು ನನ್ನ ಮನೆ ಬಿಟ್ಟು ಹೊರಗೆ ಹೋಗ್ಬೇಕಷ್ಟೇ.
ಮನೆ ಬಿಟ್ಟು ಹೋಗ್ಬೇಕಲ್ಲ, ಹೋಗ್ತೀನಪ್ಪ. ಆದ್ರೆ ಹೋಗೋದ ಮುಂಚೆ ಹೊಟ್ಟೆ ತುಂಬಾ ಹಸಿತಾ ಇದೆ. ಇದಕ್ಕೆ ತಾನೇ ಹೊಲ ಕಡೆ ಹೋಗಿದ್ದೆ, ಇನ್ನೇನು ಬಂದು ಊಟ ಮಾಡಬೇಕು ಅನ್ನೋಷ್ಟರಲ್ಲಿ ನೀನು ಬಂದಿದೀಯಾ. ಹೊಟ್ಟೆ ಹಸಿತಾ ಇದೆ, ಈ ಮನೆಯಿಂದ ಒಂದು ತುತ್ತು ಅನ್ನ ಕೊಟ್ಬಿಡು, ಊಟ ಮಾಡ್ಕೊಂಡು ಹೋಗ್ಬಿಡ್ತೀನಿ.
ಹಸಿವಂತ ಬಂದವರಿಗೆ ಒಂದು ತುತ್ತು ಅನ್ನ ಕೊಡಬೇಕಾದದ್ದು ನನ್ನ ಕರ್ತವ್ಯ. ಓಯ್, ನಿನ್ನ ಗಂಡಗೆ ಹೊಟ್ಟೆ ಹಸ್ತೈತೆ ಅಂತ ಒಳಗಡೆ ಅನ್ನ ಐತಿ, ತಂದವನ ಬಾಯಾಗ.
ಯಾಕೋ ಯಾಕೋ ಇಷ್ಟೊಂದು ನನ್ನ ಮೇಲೆ ಕೋಪ? ಕೋಪ ಇದ್ರೆ ಇನ್ನೂ ನಾಲ್ಕು ನನ್ನ ಹೊಡಿ, ಆದ್ರೆ ತಿನ್ನುವ ನನ್ನ ಕೈಗೆ ಕೊಟ್ಟು ಕಾಲಿನಿಂದ ಒದಿತೀಯಲ್ಲೋ ಪಾಪಿ.
ಧರ್ಮ್ಯ, ತಿಳಿದವ್ರೊಂದು ಮಾತು ಹೇಳ್ತಾರ, ತಿನ್ನೋ ಕಾಳಿನ ಮ್ಯಾಗ ತಿನ್ನವನ ಹೆಸರು ಬರೆದಿರಬೇಕು. ನನ್ನ ಮನೆಯ ಅನ್ನದ ಅಗಡಿನ ಮೇಲೆ ನಿಮ್ಮಿಬ್ಬರು ಹೆಸರು ಬರೆದಿಲ್ಲ ಅಂದ್ರೆ ಅದು ನಿಮಗಿಬ್ಬರಿಗೂ ದಕ್ಕೋದಿಲ್ಲ. ಈಗೇನ್ ಮಾಡ್ತೀಯ? ಈಗ ನಿನಗೆ ಉಳಿದಿರೋದು ಒಂದೇ ಒಂದ್ ದಾರಿ. ಇಡೀ ಜನರಿಗೋಸ್ಕರ ದಾನ ಸೂರಕರ್ಣ, ದಾನ ಸೂರಕರ್ಣ, ಧರ್ಮಾಪುರದ ಧರ್ಮರಾಜ ಅಂತ ನನ್ನ ತಲೆ ಮೇಲೆ ಸಾಲ ಹೊರಿಸಿ ದಾನ ಮಾಡಿ ಬಿರುದು ಪಡೆದವನಲ್ವಾ ನೀನು? ಈಗ ಅದೇ ಜನರ ಹತ್ರ ಹೇಳು, ನನ್ನ ಹೆಂಡತಿ ಹಸಿವಿನಿಂದ ಬಳಲ್ತಾ ಇದ್ದಾಳೆ, ನಾನು ಹಸಿವಿನಿಂದ ಬಳಲ್ತಾ ಇದ್ದೀನಿ, ಹೊಟ್ಟೆ ಹಸಿವಾಗಿದೆ, ಈ ಹೊಟ್ಟೆಯ ಹಸಿವನ್ನು ಹಿಂಗ್ಸೋದಕ್ಕೆ ಯಾರಾದ್ರೂ ದಾನ ಮಾಡಿ ಧರ್ಮ ಮಾಡಿ ಭಿಕ್ಷೆ ನೀಡ್ರಿ ಅಂತ ಭಿಕ್ಷೆ ಬೇಡ. ನೀನೊಬ್ಬ ಸತ್ಯ ನ್ಯಾಯ ನೀತಿ ಧರ್ಮವನ್ನ ಕಾಪಾಡುವ ಧರ್ಮವಂತನಾಗಿದ್ರೆ ನಿನ್ನ ಮೇಲೆ ಯಾರಾದ್ರೂ ಕರ್ಣೆ ತೋರಿ ಎದ್ದು ಬಂದು ಹತ್ತು ರೂಪಾಯಿ ಭಿಕ್ಷೆ ಹಾಕ್ತಾರ, ನಾನು ನೋಡ್ತೀನಿ.
ಬೇಡ್ತೀನಪ್ಪ, ಭಿಕ್ಷೆ ಬೇಡ್ತೀನಿ. ಭಿಕ್ಷೆ ಬೇಡುವುದು ನಾ ಇವತ್ತಲ್ಲಪ್ಪ, ನೀನ್ ವಿದ್ಯಾಭ್ಯಾಸಕ್ಕೋಸ್ಕರ ಅಣ್ಣ ನನಗೆ ಹಣ ಕಳಿಸಂದಾಗೆಲ್ಲ ಈ ನಾನು ನಂಬಿದ ಜನರ ಹತ್ರ ಭಿಕ್ಷೆ ಬೇಡಿ ನಿನಗೆ ಹಣ ಕಳಿಸ್ತಾ ಇದ್ದೆ. ಅವತ್ತು ಹೇಳ್ತಾ ಇದ್ದೆ ಹೆಮ್ಮೆಯಿಂದ, ನನ್ನ ತಮ್ಮ ಡಾಕ್ಟರ್ ಆಗಿ ಬರ್ತಾ ಇದ್ದಾನೆ ಅಂತ. ಇವತ್ತು ಹೇಳ್ತೀನಿ, ನನ್ನ ತಮ್ಮ ಡಾಕ್ಟರ್ ಆಗಿ ಬಂದು ನನ್ನನ್ನು ಮನೆ ಬಿಟ್ಟು ಹೊರಗೆ ಹಾಕಿದ್ದಾನೆ. ಅವತ್ತು ನನ್ನ ತಮ್ಮನಿಗೋಸ್ಕರ ಭಿಕ್ಷೆ ಬೇಡ್ತಾ ಇದ್ದೆ. ಇವತ್ತು ಈ ಹಾಳಾದ ಹೊಟ್ಟೆ ತುಂಬಿಸೋದಕ್ಕೆ ಭಿಕ್ಷೆ ನೀಡಿ ಅಂತ ಕೇಳ್ತೀನಿ. ಆದ್ರೆ ನಾನು ನಂಬಿದ ಜನ ಎಂದೂ ನನ್ನ ಕೈ ಬಿಡೋದಿಲ್ಲ. ಓ ನನ್ನ ಅಣ್ಣ ತಮ್ಮಂದಿರೇ, ತಾಯಿ ತಂದೆಯರೇ, ಯಾರಾದರೂ ಭಿಕ್ಷೆ ನೀಡಿ ಪುಣ್ಯ ಕಟ್ಟಿಕೊಳ್ಳಿ, ಪುಣ್ಯ ಕಟ್ಟಿಕೊಳ್ಳಿ.
ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ.
ಹಸುವಿನ ತಾಪ ತಾಳದೆ ಎಂದು ಮನವು ಬೇಡಿದೆ ಭಿಕ್ಷೆಯಲ್ಲ. ಹಸುವಿನ ತಾಪ ತಾಳದೆ ಎಂದು ಮನವು ಬೇಡಿದೆ ಭಿಕ್ಷೆಯಲ್ಲ ನೀಡಿರಿ. ಭಿಕ್ಷೆಯ ನೀಡಿರಿ, ಭಿಕ್ಷೆಯ ದಾನ ಮಾಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ದಾನ ಮಾಡಿರಿ, ದಾನ ಮಾಡಿರಿ.
ಧರ್ಮಣ್ಣ, ಅಂತೂ ಧರ್ಮಾಪುರದ ಧರ್ಮರಾಜ ಧರ್ಮವಂತ ಅನ್ನೋದನ್ನ ಈ ಜನ ತೋರಿಸಿದ್ರು. ಹ್ಮ್ ನಿನ್ನೊಂದು ಸಮಸ್ಯೆ ಐತಲ್ಲ, ಓದೋದಕ್ಕೂ ಬರೋದಕ್ಕೂ ಎಣ್ಸೋದಕ್ಕೂ ನಿನಗೆ ಬರೋದಿಲ್ಲ. ಇಲ್ತಾ ತಾ ಇಲ್ಲ, ನಾ ಎಣಿಸ್ಕೊಡ್ತೀನಿ. ಧರ್ಮಣ್ಣ, ಇವತ್ತು ನೀನು ಹೋಗ್ತಾ ಇರೋದು ಬೀದಿ ಬೀದಿಯಲ್ಲಿದ್ದು ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಗೋದಕ್ಕೆ. ಬಸ್ ಸ್ಟ್ಯಾಂಡ್ ಆಗಿ ಮಕ್ಕೊಂಡಾಗ ಇಷ್ಟೊಂದು ಹಣ ಯಾರು ನೋಡಿ ಚುಚ್ಚಿ ಸಾಯಿಸ್ಬಿಟ್ರು. ಹಣಕ್ಕೋಸ್ಕರ ಪ್ರಾಣ ಕಳ್ಕೋಬಾರ್ದು ಧರ್ಮ. ಈ ಹಣ ನನ್ನ ಹತ್ರ ಇರ್ಲಿ, ತಗೋ ಈ ಹತ್ತು ರೂಪಾಯಿ ತಗೊಂಡು.
ಹತ್ತು ರೂಪಾಯಿ, ಈ ಹತ್ತು ರೂಪಾಯಿ ತೆಗೆದುಕೊಂಡು ಏನಾದರೂ ತಿನ್ಬಹುದು. ಇಲ್ಲಪ್ಪ, ಈ ಹತ್ತು ರೂಪಾಯಿಂದ ಏನಾದರೂ ತೆಗೆದು ತಿಂದುಬಿಟ್ರೆ ಇವತ್ತೇ ಈ ನೆನಪು ಮರ್ತು ಹೋಗಿಬಿಡುತ್ತೆ. ಯಾಕಂದ್ರೆ ಮನೆ ಬಿಟ್ಟು ತುಂಬಾ ದೂರ ಹೋಗ್ತಾ ಇದ್ದೀನಲ್ಲ, ತುಂಬಾ ದೂರ ಹೋದ್ಮೇಲೆ ಅಲ್ಲಿ ನನ್ನ ತಮ್ಮನ ನೆನಪಾದ್ರೆ ಯಾರನ್ನಪ್ಪ ತಮ್ಮ ಅಂತ ಕರೀಲಿ. ಅದಕ್ಕೋಸ್ಕರ ಈ ಹತ್ತು ರೂಪಾಯಿನ ನನ್ನ ಹತ್ರ ಜೋಪಾನವಾಗಿ ಇಟ್ಕೊಳ್ತೀನಿ. ನನ್ನ ತಮ್ಮ ನೆನಪಾದಾಗೆಲ್ಲ ಈ ಹತ್ತು ರೂಪಾಯಿದಲ್ಲಿ ನನ್ನ ತಮ್ಮನ ಕಾಣ್ತಾ ಜೀವನ ಮಾಡ್ತೀನಿ. ಬಾ ಸಾವಿತ್ರಿ, ಬಾ.
ಧರ್ಮಣ್ಣ, ನಿನಗೆ ಭಾಳ ಬೇಕಾದಂತ ವ್ಯಕ್ತಿ ಅದ್ಭುತವಾದ ಒಂದು ಉಡುಗೊರೆ ಕೊಟ್ಟಿದ್ದಾನೆ. ಕೊಟ್ಟಂತ ವ್ಯಕ್ತಿ ಯಾರು, ಇದರಲ್ಲಿರುವ ಉಡುಗೊರೆ ಏನು, ಬಿಚ್ಚಿ ನೋಡು, ನಿನಗೆ ಅರ್ಥ ಆಗತ್ತೆ.
ನನ್ನ ಮನಸ್ಸು ಹೇಳ್ತಾ ಇತ್ತು, ನನ್ನ ತಮ್ಮ ಸ್ವಂತ ಬುದ್ಧಿಲೇ ಮಾತಾಡ್ತಾನೋ ಇಲ್ಲ ಯಾರ್ದೋ ಮಾತು ಕೇಳಿ ಮಾತಾಡ್ತಾನೋ ಅಂತ. ಆದ್ರೆ ಅದು ಇವಾಗ ಅರ್ಥ ಆಯ್ತು, ನನ್ನ ತಮ್ಮ ಸ್ವಂತ ಬುದ್ಧಿಲೇ ಮಾತಾಡಕತ್ತಿಲ್ಲ, ನನ್ನ ತಮ್ಮ ನನ್ನ ವೈರಿ ಮಾತು ಕೇಳಿ ಮಾತಾಡ್ತಾ ಇದ್ದಾನೆ ಅಂತ. ಏ ಗೌಡ, ಹಿಂದೊಂದು ದಿನ ನನ್ನ ಮನೆತನ ಮೇಲೆ ಕಣ್ಣು ಹಾಕಿದ್ದಕ್ಕೆ ಎಡಗಾಲಿಗಿನ ಚಪ್ಪಲ್ಲೇ ಒಗದು ಹೇಳಿ ಬಂದಿದ್ದೆ. ಇನ್ನೊಂದು ಕಾಲನ ಚಪ್ಪಲ್ ಐತಿ, ಅದನ್ನು ನನ್ನ ತಮ್ಮನ ಕೈಯಾಗ ಕೊಟ್ಟು ಕಳಿಸ್ತೀನಿ ಅಂತ. ಆದ್ರೆ ನನ್ನ ತಮ್ಮನಿಗೆ ಇಲ್ಲ ಸಲ್ಲದ ಮಾತುಗಳನ್ನು ನನ್ನ ತಮ್ಮನ ತಲೆಯಲ್ಲಿ ತುಂಬಿ ಅದೇ ಚಪ್ಪಲಿನ ನನ್ನ ತಮ್ಮನ ಕೈಯಾಗ ಕೊಟ್ಟು ಕಳಿಸಿ ಅಲ್ಲ ಮಗನೇ, ನೋಡ್ಕೋತೀನಿ, ಒಂದಿಲ್ಲ ಒಂದಿನ ನಿನ್ನನ್ನು ನಾನು ನೋಡ್ಕೋತೀನಿ.
ಧರ್ಮ್ಯ, ಮನುಷ್ಯ ಕನಸು ಕಾಣ್ಬೇಕು, ತಿರುಕಣ ತರ ಹಗಲು ಕನಸು ಕಾಣ್ಬಾರ್ದು. ಹೋಗ್ ನಡಿ ನಡಿ.
ಹೋಗ್ತೀನಪ್ಪ, ಈ ಮನೆ ಅಲ್ಲ ಈ ಊರೇ ಬಿಟ್ಟು ಹೋಗ್ತೀನಿ. ನೀ ನಿನ್ನ ಶ್ರೀಮಂತನ ಮಾತು ಕೇಳಿ ನನ್ನ ಮನೆ ಬಿಟ್ಟು ಹೊರಗೆ ಹಾಕಿದೆಯಲ್ಲ, ಈ ಪರಿಸ್ಥಿತಿ ನಿನಗೂ ಒಂದಿನ ಬರ್ತೈತಿ. ಇದನ್ನ ನೆನಪಿನಾಗ ಇಟ್ಕೋ. ಹತ್ತು ರೂಪಾಯಿ ಕೊಟ್ಟಿಯಲ್ಲ, ಈ ಹತ್ತು ರೂಪಾಯಿ ಒಂದಿಲ್ಲ ಒಂದಿನ ನಿನಗೂ ಬೇಕಾಗತ್ತೆ, ಇದನ್ನು ನೆನಪಿನಾಗ ಇಟ್ಕೋ. ಆದ್ರೆ ಒಂದು ಮಾತು ಹೇಳ್ತೀನಿ ತಮ್ಮ, ಹುಡ್ಸಿದ ಶಿವ ಹುಲ್ ತಿನ್ನಿಸ್ತಾನೇನೋ? ಪ್ರಪಂಚ ತುಂಬಾ ವಿಶಾಲವಾಗೈತಿ, ಎಲ್ಲಾದ್ರೂ ಬದುಕಿಕೊಳ್ತೀವಿ. ಬಾ ಸಾವಿತ್ರಿ, ಇಂದಿನಿಂದ ಮನೆ ಋಣ ಮುಗೀತು, ಅನ್ನದ ಋಣ ಕಡಿತು, ಎಲ್ಲಿಯಾದ್ರೂ ಬದುಕಿಕೊಳ್ಳೋಣ. ಅದಕ್ಕೆ ಬಲ್ಲವನೊಂದು ಮಾತು ಹೇಳ್ತಾರೆ, ನಿಧಿ ಇದ್ದ ಮನೆಯಾಗ ಇದಿ ಹೊಕ್ಕ ಮೇಲೆ ಅದು ಯಾರನ್ನೂ ನಿಂದ್ರಿಸ್ಕೊಡುದಿಲ್ಲ. ಅದು ಮನೆ ಖಾಲಿ ಮಾಡಿಸ್ತಾನೆ ಇರ್ತೈತಿ. ಇವತ್ತು ನನ್ನ ಖಾಲಿ ಮಾಡಿಸೈತಿ, ನಾಳೆ ನಿನ್ನ ಖಾಲಿ ಮಾಡಿಸ್ತೈತಿ. ಬಾ ಸಾವಿತ್ರಿ ಬಾ.
ಸಿರಿ ಸುಖ ದೂರು ಎನಿಸಿ, ದೊರೆತನ ದೂರು ಇರಿಸಿ, ಚಪಲತೆ ಎಲ್ಲ ವಿಧಿಸಿ, ಅರಿವಿನ ದೀಪ ಉರಿಸಿ, ನಡೆದನು ಧರ್ಮ ವಿರಾಗಿ, ತಮ್ಮನ ಈ ಅನತಿಯಾಗಿ. ಧರ್ಮನ ಪ್ರೇಮದ ಮೂರ್ತಿ, ಸತಿ ಸೀತೆಯು ಧರ್ಮನ ಸ್ಫೂರ್ತಿ, ಭೂಮಿಯ ಗೆದ್ದವ ರಾಜ, ಮನದಾಶಯ ಗೆದ್ದವ ಪೂಜ, ಬದುಕಿ ವಿಧಿ ಸೂತ್ರವು ಮಾನವ ನೆಪ ಮಾತ್ರವು. ಆ ಆ ಓ ಓ ಜನಗಣ ಶಿರದಲ್ಲಿ ಧರಿಸಿದ ಅನುಪಮ ರಘುರಾಮ, ತ್ಯಾಗವೇ ನೀ ಧರ್ಮ.